Israel ಮೇಲೆ ಇರಾನ್ನಿಂದ ರಣಭೀಕರ ದಾಳಿಯಾಗಿದೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಭೀಕರ ಸ್ವರೂಪ ಪಡೆದಿದೆ ಇರಾನ್ ಇಸ್ರೇಲ್ನ ಯುದ್ಧ ಅಂತಾನೆ ಹೇಳ್ಬೋದು. ಇನ್ನು ಇರಾನ್ ದಾಳಿಗೆ ಹೈಫಾ ಬಂದರು ನಾಶ ಆಗಿದೆ. ರಾತ್ರಿ ಇಡೀ Israel ಮೇಲೆ ಮಿಸೈಲ್ ಮಳೆ ಸುರಿದಿದೆ. ಆ ರೀತಿಯಾಗಿ ದಾಳಿ ಆಗಿರುವಂತದ್ದು. ಇದರ ಪರಿಣಾಮ ಟೆಲ್ ಅವೀವಾ, ಹೈಫಾ ನಗರಗಳ ಮೇಲೆ ಕೂಡ ದಾಳಿ ಆಗಿರುವಂತದ್ದು. ಸಾಕಷ್ಟು ಮಟ್ಟದ ಹಾನಿಯಾಗಿದೆ. ದಾಳಿಗೆ ಇಸ್ರೇಲ್ನಲ್ಲಿ ಹತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಕಟ್ಟಡಗಳು ಕೂಡ ಹೊತ್ತಿ ಉರಿದಿರುವಂತದ್ದು ಮಿಸೈಲ್ನ ದಾಳಿಗೆ. ಇನ್ನು ಸಾಕಷ್ಟು ರೀತಿಯಾಗಿ ರಣಭೀಕರ ದಾಳಿಯಾಗಿದೆ. ಎಷ್ಟೋ ಜನ ಮಿಸ್ಸಿಂಗ್ ಇದ್ದಾರೆ, ಎಷ್ಟೋ ಜನ ನಾಪತ್ತೆ ಆಗಿದ್ದಾರೆ, ಜೊತೆಗೆ ನೂರಾರು ಜನ ಗಾಯಾಳುಗಳಿದ್ದಾರೆ, ಸಾವನ್ನಪ್ಪಿರ ನಾಗರಿಕರು ಕೂಡ ಇದ್ದಾರೆ. ಇಸ್ರೇಲ್ನಲ್ಲಿ ಸಾಕಷ್ಟು ರಣಭೀಕರ ದಾಳಿಯಾಗಿದೆ. ನೋಡ್ಬೋದು ನೀವು ಯಾವ ರೀತಿಯಾಗಿ ಮಿಸೈಲ್ನ ಮಳೆ ಸುರಿದಿದೆ ಅಂತ. ನಿನ್ನೆ ರಾತ್ರಿ ಎರಡೂ ಕಡೆಯಿಂದ ಅಂದ್ರೆ Israel ಮತ್ತೆ ಇರಾನ್ ಮೇಲೆ ಯುದ್ಧ ಆಗಿದೆ. ಇನ್ನು ಇರಾನ್ ಮೇಲೆ ಇಸ್ರೇಲ್ನಿಂದಲೂ ಕೂಡ ಪ್ರತಿ ದಾಳಿ ಆಗಿದೆ. ಎರಡೂ ಕಡೆಯಿಂದ ದಾಳಿ ಆಗಿರುವಂತದ್ದು. ಇರಾನ್ ಇರಾನ್ನ ಎಂಬತ್ತಕ್ಕೂ ಹೆಚ್ಚು ಕಡೆ ಸಾಕಷ್ಟು ದಾಳಿ ಆಗಿದೆ. ಇದರಿಂದಾಗಿ ತೈಲ ಸಂಗ್ರಹಕಾರರಾಗಿರ್ಬೋದು, ಪೊಲೀಸ್ ಕಚೇರಿ ಅವರು ಎಲ್ಲರೂ ಕೂಡ ಮಿಸ್ಸಿಂಗ್ ಆಗಿದ್ದಾರೆ. ಇನ್ನು ಹಲವು ಕಟ್ಟಡಗಳು ಇಸ್ರೇಲ್ನಲ್ಲಿ ಹೊತ್ತಿ ಉರಿದುಕೊಂಡಿದೆ. ದಾಳಿಯಲ್ಲಿ ಇರಾನ್ನ ಪ್ರಮುಖ ಅಧಿಕಾರಿಗಳು ಕೂಡ ಇಲ್ಲಿ ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಜನ ಪ್ರಮುಖ ನಗರಗಳನ್ನ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಲಾಗಿದೆ. ಸೇನಾ ಅಧಿಕಾರಿಗಳನ್ನ ಗುರಿಯಾಗಿಸಿ ದಾಳಿ ಮಾಡಿದ್ದಾರೆ. ಡ್ರೋನ್ ಮಿಸೈಲ್ಗಳನ್ನ ಬಳಸಿ ಹೈ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಭೀಕರ ದಾಳಿ ಮಾಡಿದ ಇರಾನ್. ತೈಲ ಸಂಸ್ಕರಣಾ ಘಟಕದ ಬಳಿಯೇ ಭಾರಿ ಏರ್ ಸ್ಟ್ರೈಕ್ ನಡೆದಿದೆ. ಇಸ್ರೇಲ್ನ ಹೈಫಾ ಸಿಟಿಯನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿದ್ದಾರೆ. ನಿನ್ನೆ ರಾತ್ರಿ ಭೀಕರವಾದ ದಾಳಿ ಆಗಿದೆ. ತೈಲ ಸಂಗ್ರಹಗಾರರ ಬಳಿಯೇ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಿದ್ದಾರೆ. ಸಾಕಷ್ಟು ಸ್ಫೋಟವಾಗಿದೆ. ನಿನ್ನೆ ರಾತ್ರಿ ಇಡೀ ಎರಡೂ ಕಡೆಯಿಂದ ರಾತ್ರಿ ಇಡೀ ದಾಳಿ ಆಗಿರುವಂತದ್ದು.
ಮಿಸೈಲ್ ಮತ್ತೆ ಡ್ರೋನ್ಗಳನ್ನ ಬಳಸಿ ಎರಡೂ ಕಡೆ ಅಟ್ಯಾಕ್ ಮಾಡಲಾಗಿದೆ. ಸಾಕಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ, ಅಧಿಕಾರಿಗಳು ಕೂಡ ಮಿಸ್ಸಿಂಗ್ ಆಗಿದ್ದಾರೆ, ನೂರಾರು ಜನ ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಸಾಕಷ್ಟು ಜನರಿಗೆ ಗಾಯಗಳಾಗಿದೆ. ಎಲ್ಲ ಇದರ ಪರಿಣಾಮವಾಗಿ ಪಕ್ಕದ ಕಟ್ಟಡಗಳು ಕೂಡ ಹೊತ್ತಿ ಉರಿದಿದೆ. ಹತ್ತಾರು ಜನರಿಗೆ ಗಾಯಗಳಾಗಿದೆ. ಎಂಬತ್ತಕ್ಕೂ ಹೆಚ್ಚು ಕಟ್ಟಡಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇರಾನ್ ಮೇಲೆ ಇಸ್ರೇಲ್ನಿಂದಲೂ ಕೂಡ ಪ್ರತಿ ದಾಳಿಯಾಗಿದೆ. ಎರಡು ರಾಷ್ಟ್ರಗಳ ಯುದ್ಧ ಎಕ್ಸಲೇಟ್ ಆಗಿರುವಂತದನ್ನ ಇಲ್ಲಿ ಗಮನಿಸಬಹುದು. ನಿನ್ನೆ ರಾತ್ರಿ ಹೈ ಕಟ್ಟಡಗಳನ್ನೇ ಗುರಿಯಾಗಿಸಿಕೊಂಡು ಈ ಒಂದು ದಾಳಿಯನ್ನ ಮಾಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಹತ್ತಾರು ಕ್ಷಿಪಣಿಗಳನ್ನ ಇಲ್ಲಿ ಬಳಸಿಕೊಂಡು ದಾಳಿಯನ್ನ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ಅಲ್ಲಿ ಕಟ್ಟಡಗಳು ಯಾವ ರೀತಿಯಾಗಿ ಹೊತ್ತು ಉರಿದಿದೆ ಅಂತ ಹೇಳಿ. ಇನ್ನು ಹಲವು ನಗರಗಳನ್ನೇ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಲಾಗಿದೆ. ನೋಡ್ತಾ ಇರ್ಬೋದು ವಿಜುವಲ್ನಲ್ಲಿ ಎಷ್ಟು ರೀತಿಯಾಗಿ ಬೆಂಕಿಗಳು ಹೊತ್ತಿ ಉರ್ಕೊಂಡಿರುವಂಥದ್ದು. ಸೈರನ್ ಕೂಡ ಇತ್ತು ಅಲ್ಲಿ, ಡೇಂಜರ್ ಸೈರನ್ ಕೂಡ ಇತ್ತು ಅಲ್ಲಿ. ಸಾಕಷ್ಟು ಜನ ದಾಳಿ ಆಗ್ತಿದ್ದಂತೆ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಓಡ್ ಹೋಗಿದ್ದಾರೆ. ನಿನ್ನೆ ರಾತ್ರಿ ಸೇನಾ ಅಧಿಕಾರಿಗಳನ್ನೇ ಗುರಿಯಾಗಿಸಿ ದಾಳಿಯನ್ನ ಮಾಡಲಾಗಿದೆ. ಡ್ರೋನ್ ಹಾಗೂ ಮಿಸೈಲ್ಗಳನ್ನ ಬಳಸಿ ಹೈ ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಈ ರೀತಿ ಈ ಇದರಿಂದಾಗಿ ಸಾಕಷ್ಟು ನಾಗರಿಕರು ಭಯಭೀತರಾಗಿ ಓಡ್ ಹೋಗಿದ್ದಾರೆ.